ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸೂತ್ರಭಾಷ್ಯಪ್ರಣೇತಾರೌ ವೇದಾಂತಾಬ್ಜಪ್ರಭಾಕರೌ ವಂದೇ ಪರಸ್ಪರಾತ್ಮಾನೌ ಬಾದರಾಯಣ ಶಂಕರೌ. ಓಂ ಶಾಂತಿ ಶಾಂತಿ ಶಾಂತಿ. Shankarabhanu ಚಾನಲ್ ವೀಕ್ಷಕರು, ವೇದಾಂತ ಪ್ರಿಯರು, ಮುಮುಕ್ಷ ಸಾಧಕರು, ಶಂಕರರ ಪರಮಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ವೇದಾಂತ ಪ್ರಸ್ಥಾನತ್ರಯೀ ಗ್ರಂಥಗಳಿಗೆ, ಅಂದರೆ ಶ್ರೀಮದ್ ಭಗವದ್ಗೀತಾ, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಇವುಗಳಿಗೆ ಸುಂದರವಾದ ಭಾಷ್ಯ ಬರೆದಿದ್ದಾರೆ. ಈ ಮೂರೂ ಭಾಷ್ಯಗಳ ಹೆಸರಾಯಿತು ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳು ಅಥವಾ ಪ್ರಸ್ಥಾನತ್ರಯ ಶಾಂಕರ ಭಾಷ್ಯ ಗ್ರಂಥಗಳು ಅಂತ ಹೆಸರು. ಈ ಮೂರೂ ಗ್ರಂಥಗಳು ಮುಮುಕ್ಷುಗಳಾದ ಅಧ್ಯಾತ್ಮ ಸಾಧಕರಿಗೆ ಅತ್ಯಂತ ರಮಣೀಯವಾಗಿವೆ, ಮನನೀಯವಾಗಿರುವಂಥ ವೇದಾಂತ ಗ್ರಂಥರತ್ನತ್ರಯ. ಈ ಮೂರರಲ್ಲಿ ಶಿಖಾಮಣಿಯಂತೆ ಮೆರೆಯುತ್ತಿರುವ ಗ್ರಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ. ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ಎಲ್ಲ ವೇದಾಂತಗಳಿಗೂ ಬ್ರಹ್ಮಜ್ಞಾನೋಪದೇಶದಲ್ಲಿಯೇ ತಾತ್ಪರ್ಯ, ಅದ್ವಯವಾಗಿರುವ ಪರಬ್ರಹ್ಮವನ್ನು ಉಪದೇಶ ಮಾಡುವುದೇ ಪರಮ ತಾತ್ಪರ್ಯ ಎನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿಯೂ ಪ್ರಥಮಾಧ್ಯಾಯದಲ್ಲಿ, ಸಮನ್ವಯಾಧ್ಯಾಯದಲ್ಲಿ ಎಲ್ಲ ವೇದಾಂತ ವಾಕ್ಯಗಳಿಗೂ ಪರಬ್ರಹ್ಮದಲ್ಲಿಯೇ ತಾತ್ಪರ್ಯ ಅಂತ ತಿಳಿಸಿದ್ದಾರೆ. ಇದಕ್ಕೆ ಒಂದು ಮೂಲಭೂತವಾದ ಸೂತ್ರ ಓಂ ತತ್ತು ಸಮನ್ವಯಾತ್, ಓಂ ತತ್ತು ಸಮನ್ವಯಾತ್ ಅನ್ನುವಂಥದ್ದು. ಒಂದನೇ ಅಧ್ಯಾಯ, ಒಂದನೇ ಪಾದ, ನಾಲ್ಕನೇ ಅಧಿಕರಣ, ನಾಲ್ಕನೇ ಸೂತ್ರ, 1.1.4.4, ಓಂ ತತ್ತು ಸಮನ್ವಯಾತ್.
ಇದು ಭಗವಾನ್ ಬಾದರಾಯಣಾಚಾರ್ಯರು ಬರೆದಿರುವಂಥ ಒಂದು ಸೂತ್ರ. ಈ ಸೂತ್ರಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರು ಅದ್ಭುತವಾದ ಭಾಷ್ಯವನ್ನು ಬರೆದಿದ್ದಾರೆ. ಸುಮಾರು ಸಂಸ್ಕೃತ ಭಾಷೆಯಲ್ಲಿ 25 ಪುಟ ಬರೆದಿದ್ದು, ಓದಬೇಕು ಅದನ್ನು, ಬಹಳ ಚೆನ್ನಾಗಿದೆ. ಒಂದು ಮಾತು ಬರೀತಾರೆ, ಸರ್ವೇಷು ಹಿ ವೇದಾಂತೇಷು ವಾಕ್ಯೇಷು ತಾತ್ಪರ್ಯೇಣ ಏತಸ್ಯ ಬ್ರಹ್ಮಣಃ ಪ್ರತಿಪಾದಕತ್ವೇನ ಸಮನುಗತಾನಿ. ಶಾಂಕರ ಭಾಷ್ಯ ತತ್ವ ಸಮನ್ವಯಾದನ್ನುವಂಥ ಸೂತ್ರಕ್ಕೆ ಎಲ್ಲ ವೇದಾಂತಗಳಲ್ಲಿರುವಂಥ ವಾಕ್ಯಗಳು ಮಂತ್ರಗಳು ಪರಮ ತಾತ್ಪರ್ಯದಿಂದ ಬ್ರಹ್ಮವನ್ನೇ ತಿಳಿಸುತ್ತಿವೆ. ನಿಷ್ಕಲಂ ನಿಷ್ಕ್ರಿಯಂ ಶಾಂತಂ ನಿರವದ್ಯಂ ನಿರಂಜನಂ ಅನ್ನುವಂಥ ಯಾವ ಪರಬ್ರಹ್ಮ ತತ್ವವುಂಟೋ ಈ ಪರಬ್ರಹ್ಮ ತತ್ವವನ್ನೇ ಎಲ್ಲ ವೇದಾಂತಗಳು ಹೇಳ್ತಾ ಇವೆ. ವೇದಾಂತಗಳಿಗೆ ಬ್ರಹ್ಮದಲ್ಲಿಯೇ ತಾತ್ಪರ್ಯವೇ ಹೊರತು ಕರ್ಮಗಳಲ್ಲಿ ಅಲ್ಲ ಎನ್ನುವುದನ್ನು ಸೂತ್ರಕಾರರು ತತ್ವ ಸಮನ್ವಯ ಅಂತ ಹೇಳಿದ್ದಾರೆ. ಅದನ್ನು ಭಾಷ್ಯಕಾರ ಶಂಕರರು ವಿಸ್ತಾರವಾಗಿ ಬರೆದಿದ್ದಾರೆ. ಇಲ್ಲಿ ಪೂರ್ವ ಮೀಮಾಂಸಕರು ಒಂದು ಮಾತನ್ನು ಹೇಳ್ತಾರೆ, ಎಲ್ಲ ವೇದಗಳಿಗೂ ವೇದಾಂತಗಳಿಗೂ ಕರ್ಮಗಳಲ್ಲಿಯೇ ತಾತ್ಪರ್ಯ, ಬ್ರಹ್ಮದಲ್ಲಿ ಅಲ್ಲ ಅಂತ. ಅದೊಂದು ಪ್ರಸಿದ್ಧವಾದ ಸೂತ್ರ, ಮೀಮಾಂಸಕಾರರಾದ ಜೈಮಿನಿ ಆಚಾರ್ಯರ ಸೂತ್ರ. ಯಾವುದು? ಓಂ ಆಮ್ನಾಯಸ್ಯ ಕ್ರಿಯಾರ್ಥತ್ವಾತ್ ಆನರ್ಥಕ್ಯ ಮತದರ್ಥಾನಾಂ. ಜೋರಾಗಿದ್ದಾರೆ. ಇಲ್ಲಿ ಕುಸ್ತಿ, ಪೂರ್ವ ಮೀಮಾಂಸಕರಿಗೂ ಉತ್ತರ ಮೀಮಾಂಸಕರಿಗೂ ತತ್ವ ನಿರ್ಣಯದ ವಿಷಯದಲ್ಲಿ ವಾದ ವಿವಾದಗಳು. ಪೂರ್ವ ಮೀಮಾಂಸಕರು ಅಂತಂದರೆ ಸೂತ್ರಕಾರರಾದ ಭಗವಾನ್ ಜೈಮಿನಿ ಆಚಾರ್ಯರು, ಭಾಷ್ಯಕಾರರಾದ ಶಬರಸ್ವಾಮಿಗಳು, ವಾರ್ತಿಕಕಾರರಾದ ಕುಮಾರಿಲ ಭಟ್ಟರು ಮತ್ತು ಪ್ರಭಾಕರ ಮಿಶ್ರರು. ವೇದಾಂತ ದರ್ಶನದಲ್ಲಿ ಸೂತ್ರಕಾರರು ಅಂತಂದರೆ ಭಗವಾನ್ ಬಾದರಾಯಣಾಚಾರ್ಯರು, ಭಾಷ್ಯಕಾರರು ಭಗವಾನ್ ಶಂಕರಾಚಾರ್ಯರು, ವಾರ್ತಿಕಕಾರರು ಭಗವಾನ್ ಸುರೇಶ್ವರಾಚಾರ್ಯರು. ಈ ಕಡೆ ಮೂವರು ಆಚಾರ್ಯರು, ಆ ಕಡೆ ಮೂವರು ಆಚಾರ್ಯರು, ಇಬ್ಬರು ಚರ್ಚೆ ಮಾಡ್ತಾರೆ. ಅವರು ಹೇಳ್ತಾ ಇದ್ದಾರೆ, ವೇದಗಳಿಗೆ ತಾತ್ಪರ್ಯ ಕ್ರಿಯೆಯಲ್ಲಿ, ಕರ್ಮವನ್ನು ಹೇಳಬೇಕು. ಭವೇತ್ ಸ್ಯಾತ್ ಪಂಚ ಕುರ್ಯಾತ್ ಕ್ರಿಯೇತ ಕರ್ತವ್ಯಂ ಭವೇತ್ ಸ್ಯಾದಿತಿ ಪಂಚಮಂ. ಏನಾದರೂ ಕರ್ಮವನ್ನು ಮಾಡು ಅಂತ ಹೇಳಬೇಕು. ಯಾವ ವೇದವಾಕ್ಯಗಳಲ್ಲಿ ಕ್ರಿಯಾರ್ಥತ್ವವಿಲ್ಲವೋ ಅಂಥ ವೇದವಾಕ್ಯಗಳಿಗೆ ಅತದರ್ಥಾನ ಮಾನರ್ಥಕ್ಯಂ, ಅರ್ಥವಿಲ್ಲ ಅಂದ್ಬಿಟ್ರು.
ಆ ಸೂತ್ರ ಚೆನ್ನಾಗಿದೆ. ಯಾವುದು? ಆಮ್ನಾಯಸ್ಯ ಕ್ರಿಯಾರ್ಥತ್ವಾತ್ ಆನರ್ಥಕ್ಯ ಮತದರ್ಥಾನಾಂ. ಆಮ್ನಾಯಸ್ಯ ವೇದಸ್ಯ ಕ್ರಿಯಾರ್ಥತ್ವಾತ್ ಕ್ರಿಯಾ ತಾತ್ಪರ್ಯತ್ವಾತ್ ಅತದರ್ಥಾನಾಂ ಅಕ್ರಿಯಾರ್ಥಾನಾಂ ವೇದಾಂತಾನಾಂ ಆನರ್ಥಕ್ಯಂ. ಜೋರಾಗಿದ್ದಾರೆ ಮೀಮಾಂಸಕರು. ವೇದಾಂತ ವಾಕ್ಯಗಳಲ್ಲಿ ಕ್ರಿಯೆಗಳನ್ನು ಹೇಳುತ್ತಿಲ್ಲ, ಬ್ರಹ್ಮವನ್ನು ತಿಳಿಸುತ್ತಿವೆ ಅಂತಾದರೆ ಅಂಥ ವೇದಾಂತ ವಾಕ್ಯಗಳಿಗೆ ಪ್ರಾಮಾಣ್ಯವಿಲ್ಲ, ಅಪ್ರಾಮಾಣ್ಯಂ. ಕುತಃ ಆನರ್ಥಕ್ಯಾತ್ ಅಂದ್ಬಿಟ್ರು. ಆದರೆ ವೇದಗಳಿಗೆ ತಾತ್ಪರ್ಯ ಕ್ರಿಯೆ ಹೇಳಿ ಕರ್ಮವನ್ನು ಮಾಡು. ಮಂತ್ರ ಹೇಳುತ್ತೆ, ಜ್ಯೋತಿಷ್ಠೋಮೇನ ಸ್ವರ್ಗಕಾಮೋ ಯಜೇತ. ಮಂತ್ರವನ್ನು ತಿಳ್ಕೊ, ಅರ್ಥವನ್ನು ಮಾಡ್ಕೋ, ಅನಂತರ ಅದನ್ನು ಕರ್ಮದಲ್ಲಿ ವಿನಿಯೋಗ ಮಾಡು. ನೀನು ವೇದದಲ್ಲಿ ಹೇಳಿರುವಂತೆ ಕರ್ಮಗಳನ್ನು ಮಾಡಿದರೆ ಅಭ್ಯುದಯ ಪ್ರಾಪ್ತಿ. ವೇದಾಂತಗಳಲ್ಲಿ ಯಾವ ಕ್ರಿಯೆಯನ್ನು ಸರ್ವಂ ಖಲ್ವಿದಂ ಬ್ರಹ್ಮ ವೇಸ್ಟ್, ಬ್ರಹ್ಮೈವೇದಂ ವಿಶ್ವಂ ಅರ್ಥವಿಲ್ಲ, ಆತ್ಮೈವೇದಂ ಸರ್ವಂ ಏನೂ ಅರ್ಥವೇ, ಈಶಾವಾಸ್ಯಮಿದಂ ಸರ್ವಂ ಕ್ರಿಯೆಯೇ ಇಲ್ಲ, ಕ್ರಿಯಾಪದವೂ ಇಲ್ಲ, ಕ್ರಿಯಾರ್ಥತ್ವವೂ ಇಲ್ಲ. ಆದ್ದರಿಂದ ಎಲ್ಲ ವೇದಾಂತ ವಾಕ್ಯಗಳಿಗೂ ಆನರ್ಥಕ್ಯ ಎಂದು ಜೈಮಿನಿ ಆಚಾರ್ಯರ ಸೂತ್ರ. ಎಷ್ಟು ಜೋರ. ಆಮ್ನಾಯಸ್ಯ ಕ್ರಿಯಾರ್ಥತ್ವ, ವೇದಗಳಾಗಲಿ ವೇದಾಂತಗಳಾಗಲಿ ಎಲ್ಲವೂ ಆಮ್ನಾಯ. ವೇದಾಂತಗಳು ಕೂಡ ಕ್ರಿಯಾಪರವಾಗಿವೆ. ಬ್ರಹ್ಮವನ್ನು ತಿಳ್ಕೊ, ತಿಳಿದುಕೊಂಡು ಉಪಾಸನೆ ಮಾಡು, ನಾನು ಬ್ರಹ್ಮ ಅಂತ ತಿಳ್ಕೊ, ಹಾಗಂತ ಜಪ ಮಾಡ್ತಾ ಬಾ. ಬರೀ ಜ್ಞಾನದಿಂದ ಪ್ರಯೋಜನವಿಲ್ಲ. ಮೈಸೂರು ಮಹಾರಾಜರು ಮೈಸೂರಿನಲ್ಲಿ ಇದ್ದಂತೆ, ದೊಡ್ಡ ಅರಮನೆ ಇದೆಯಂತೆ, ಆ ಅರಮನೆಯಲ್ಲಿ ಬರೀ ಬಂಗಾರ ಇದೆಯಂತೆ, 1,000 ಜನ ಕೆಲಸ ಮಾಡ್ಕೊಂಡಿದ್ದಂತೆ ಅಂತ ತಿಳ್ಕೊಂಡ್ರೆ ನನಗೇನು ಬಂತು? ನೀನು ಮೈಸೂರು ಮಹಾರಾಜ ಸೇವೆಯನ್ನು ಮಾಡಿ ನೀನು ಬಂಗಾರ ಸಂಪಾದನೆ ಮಾಡ್ಕೊ ಅಂತ ಹೇಳಬೇಕು. ಅದೇ ರೀತಿಯಲ್ಲಿ ವೇದಾಂತ ವಾಕ್ಯಗಳಲ್ಲಿ ಯಾವ ಕ್ರಿಯೆಯನ್ನು ಹೇಳಿಲ್ಲ ಅಂತಾದರೆ ಅಂಥ ವೇದಾಂತ ವಾಕ್ಯಗಳು ಬಂಜರು ಭೂಮಿಯಲ್ಲಿರುವಂಥ ವಸ್ತುವಿನಂತೆ ವ್ಯರ್ಥ. ಬಂಜರು ಭೂಮಿ ಇದೆ, ಬ್ಯಾರನ್ ಲ್ಯಾಂಡ್, ಏನೂ ಉಪಯೋಗವಿಲ್ಲ. ಹಾಗೆ ಎಲ್ಲ ವೇದಾಂತಗಳು ವೇದಗಳೆಂಬ ಪವಿತ್ರ ಫಲವತ್ತಾದಂಥ ಭೂಮಿಯಲ್ಲಿ ಬಂಜರು ಭೂಮಿ ಇದ್ದಂತೆ ಅಂತ ಹೇಳ್ತಾರೆ. ಇದನ್ನು ಹೇಳುವುದಕ್ಕಾಗಿ ಆಮ್ನಾಯಸ್ಯ ಕ್ರಿಯಾರ್ಥತ್ವಾತ್ ಆನರ್ಥಕ್ಯ ಮತದರ್ಥಾನಾಂ ಅನ್ನುವಂಥ ಸೂತ್ರವನ್ನು ಉದಾಹರಣೆ ಮಾಡ್ತಾರೆ. ಭಗವತ್ಪಾದ ಶಂಕರಾಚಾರ್ಯರವರು ಈ ಮೂರು ಜನ ಆಚಾರ್ಯರ, ಜೈಮಿನಿ ಆಚಾರ್ಯರು ಸೂತ್ರಕಾರರು, ಶಬರಸ್ವಾಮಿಗಳು ಭಾಷ್ಯಕಾರರು, ಕುಮಾರಿಲ ಭಟ್ಟರು ಮತ್ತು ಪ್ರಭಾಕರ ಮಿಶ್ರ ವಾರ್ತಿಕಕಾರರು, ಈ ಮೂರೂ ಜನರ ಅಭಿಪ್ರಾಯವನ್ನು ಅನುವಾದ ಮಾಡಿಕೊಂಡು ಖಂಡನೆ ಮಾಡಿದ್ದಾರೆ. ಅವರಿಗೆ ಆತ್ಮಜ್ಞಾನದ ರುಚಿ ಗೊತ್ತಿಲ್ಲ, ಆತ್ಮಜ್ಞಾನ ಅರ್ಥವಾಗಿಲ್ಲ, ಆತ್ಮಜ್ಞಾನವೇನು ಎಂಬುದೇ ಗೊತ್ತಿಲ್ಲ. ಆದ್ದರಿಂದ ವಾದ ಮಾಡ್ತಾ ಇದ್ದಾರೆ. ವೇದಾಂತಗಳಲ್ಲಿ ತಿಳಿಸಿರುವಂಥ ತತ್ವ ಬ್ರಹ್ಮಾತ್ಮ ತತ್ವ. ಅಂಥ ಬ್ರಹ್ಮಾತ್ಮ ತತ್ವವನ್ನು ತಿಳಿದುಕೊಂಡವನಿಗೆ ಯಾವ ಅಭ್ಯುದಯಗಳಲ್ಲಿಯೂ ಆಸಕ್ತಿ ಇಲ್ಲ. ಎಲ್ಲ ಅಭ್ಯುದಯ ಫಲಗಳೂ ಕೂಡ ಅನಿತ್ಯವಾದವುಗಳು. ಆ ಬ್ರಹ್ಮ ಭುವನಾಲ್ಲೋಕಾ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ ಎನ್ನುವಂಥ ರಹಸ್ಯವನ್ನು ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ವೇದಾಂತಗಳಲ್ಲಿ ತಿಳಿಸಲ್ಪಟ್ಟಿರುವ ಪರಬ್ರಹ್ಮವನ್ನು, ಪರಬ್ರಹ್ಮದ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ಅಂಥವನು ಮುಕ್ತನಾಗಿ ಬಿಡುತ್ತಾನೆ. ಈ ವಿಷಯ ಪೂರ್ವ ಮೀಮಾಂಸಕರಿಗೆ ಗೊತ್ತಿಲ್ಲ. ಪೂರ್ವ ಮೀಮಾಂಸಕರು ಕ್ರಿಯಾ ಕಾರಕ ಫಲಾತ್ಮಕವಾದ ದ್ವೈತ ವ್ಯವಹಾರದಲ್ಲೇ ಮುಳುಗಿಬಿಟ್ಟಿದ್ದಾರೆ ಅನ್ನುವುದನ್ನು ಭಗವತ್ಪಾದ ಶಂಕರಾಚಾರ್ಯರವರು ಸೊಗಸಾಗಿ, ಸುಂದರವಾಗಿ, ಸಪ್ರಮಾಣವಾಗಿ ತಿಳಿಸಿಕೊಟ್ಟಿದ್ದಾರೆ ತತ್ವ ಸಮನ್ವಯಾತ್ ಅನ್ನುವಂಥ ಸೂತ್ರದಲ್ಲಿ. ಇದನ್ನು ನೋಡಿದಾಗ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಅವತಾರ ಮಾಡದೆ ಹೋಗಿಬಿಟ್ಟಿದ್ದರೆ, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಈ ಒಂದು ಉತ್ತರ ಮೀಮಾಂಸಾ ದರ್ಶನ ಸೂತ್ರಗಳಿಗೆ ಭಾಷ್ಯವನ್ನು ಬರೆಯದೆ ಹೋಗಿಬಿಟ್ಟಿದ್ದರೆ ಯಾರಿಗೂ ಕೂಡ ಆತ್ಮಜ್ಞಾನದ ರುಚಿಯಾಗಲಿ ಮೋಕ್ಷದ ಮಹತ್ವವಾಗಲಿ ಅರ್ಥವಾಗುತ್ತಿರಲಿಲ್ಲ. ಈ ಹೊತ್ತಿನಲ್ಲಿ ಲಕ್ಷಾಂತರ ಜನ ಬ್ರಹ್ಮಸೂತ್ರ ಭಾಷ್ಯ, ಶಂಕರ ಭಾಷ್ಯವನ್ನು ಓದ್ತಾರೆ, ಆತ್ಮಜ್ಞಾನದ ರುಚಿಯನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಇಂಥವರೆಲ್ಲರೂ ಕೂಡ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರಿಗೆ ಚಿರಋಣಿಗಳಾಗಿರಬೇಕು. ಈ ಪ್ರಪಂಚದಲ್ಲಿ ಯಾರಾದರೂ ಸನ್ಯಾಸಿಗಳಿದ್ದಾರೆ ಅಂತಂದರೆ ಆ ಎಲ್ಲ ಸನ್ಯಾಸಿಗಳಿಗೂ ಮೂಲ ಪುರುಷರು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯ. ನಿವೃತ್ತಿ ಧರ್ಮ ಪರಾಯಣರಾಗಿ ನಿವೃತ್ತಿ ಧರ್ಮದ ಮಹತ್ವವನ್ನು, ನಿವೃತ್ತಿ ಧರ್ಮದ ಲಕ್ಷಣಗಳನ್ನು, ನಿವೃತ್ತಿ ಧರ್ಮದ ಪ್ರಯೋಜನವನ್ನು ಮೊಟ್ಟ ಮೊದಲಿಗೆ ತಿಳಿಸಿಕೊಟ್ಟಂಥ ಮಹಾಪ್ರಭುಗಳೇ ಭಗವತ್ಪಾದ ಶಂಕರಾಚಾರ್ಯರವರು. ಆತ್ಮಜ್ಞಾನ ಅಂದರೇನು, ಮೋಕ್ಷ ಎಂದರೇನು, ಮೋಕ್ಷದ ಮಹಿಮೆ ಏನು, ಬ್ರಹ್ಮಕ್ಕೂ ಮೋಕ್ಷಕ್ಕೂ ಸಂಬಂಧವೇನು, ಮೋಕ್ಷ ಎನ್ನುವಂತಹದ್ದು ನಮ್ಮೆಲ್ಲರ ಪರಮಾರ್ಥ ಸ್ವರೂಪವೇ ಹೊರತು ಪ್ರಾಪ್ಯವಲ್ಲ, ಸಂಸ್ಕಾರ್ಯವಲ್ಲ, ವಿಕಾರ್ಯವಲ್ಲ, ಉತ್ಪಾದ್ಯವಲ್ಲ ಎನ್ನುವ ರಹಸ್ಯವನ್ನು ತಿಳಿಸಿಕೊಟ್ಟು ಆತ್ಮಜ್ಞಾನ ಮೋಕ್ಷ ಸಾಮ್ರಾಜ್ಯದ ಗರಿಮೆ ಹಿರಿಮೆಗಳನ್ನು ಮುಮುಕ್ಷ ಜನಗಳಿಗೆ ಉಪದೇಶ ಮಾಡಿರುವ ಪ್ರಪ್ರಥಮ ಶ್ರೇಷ್ಠ ಆದರ್ಶ ಜಗದ್ಗುರುಗಳೆಂದರೆ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಅಂತ ತಿಳಿಸುತ್ತಾ, ಇಂಥ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಪರಮ ಪವಿತ್ರ ಪಾದಾರವಿಂದಗಳಲ್ಲಿ ಈ ಉಪನ್ಯಾಸ ರೂಪವಾಗಿರುವಂಥ ಪುಷ್ಪವನ್ನು ಸಮರ್ಪಿಸುತ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.